Pakistan ಭಿಕಾರಿ ದೇಶ ಅಂತ ಅನೇಕರು ಹಂಗಿಸೋರಿದ್ದಾರೆ. ಆದರೆ ಇದೊಂದು ರೀತಿಯಲ್ಲಿ ನಿಜ ಅಂತಾನೂ ಹೇಳಬಹುದು. ಆದರೆ ಕೇವಲ ಐದು ದಶಕದ ಹಿಂದೆ Pakistan ದಕ್ಷಿಣ ಏಷ್ಯಾದಲ್ಲೇ ಶ್ರೀಮಂತ ದೇಶ ಅಂತ ಕರೆಸ್ಕೊಳ್ತಾ ಇತ್ತು. ಅದರ ಜಿ ಡಿ ಪಿ ತಲಾದಾಯ ಭಾರತಕ್ಕಿಂತ ಎರಡು ಪಟ್ಟು ಜಾಸ್ತಿಯಾಗೇ ಇತ್ತು. ಸೌತ್ ಕೊರಿಯಾಗಿಂತ ಹೆಚ್ಚು ಪರ್ ಕ್ಯಾಪಿಟಾ ಇನ್ಕಮ್ ಅನ್ನ ಹೊಂದಿತ್ತು. ಆದ್ರೆ ಅದರ ಆರ್ಥಿಕ ಪ್ಲಾನಿಂಗ್ ಹೇಗಿತ್ತು ಅಂತಂದ್ರೆ ದಕ್ಷಿಣ ಕೊರಿಯಾದವರು Pakistan ದ ಬಳಿ ಸಲಹೆಗಳನ್ನ ಪಡೆದುಕೊಂಡು ಹೋಗ್ತಾ ಇದ್ರಂತೆ. ಹಾಗಿದ್ದಂತಹ Pakistan ಈಗ ಅಂದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ಭಿಕಾರಿ ದೇಶವಾಗುವಂತಹ ಮಟ್ಟಕ್ಕೆ ಕುಸಿದಿದ್ದಾದ್ರೂ ಹೇಗೆ? ಒಂದು ದೇಶದ ಗುರಿ ತಪ್ಪಿಟ್ರೆ ಅದೇನಾಗ್ಬಿಡುತ್ತೆ ಅನ್ನೋದಕ್ಕೆ Pakistan ಇಲ್ಲಿ ತಾಜಾ ಉದಾಹರಣೆಯಾಗಿ ನಿಲ್ಲುತ್ತೆ. ಬ್ರಿಟಿಷರಿಂದ ಭಾರತ ಸ್ವತಂತ್ರ ಪಡೆದುಕೊಂಡಾಗ ಅದರ ವಿಭಜನೆಯಾಗಿ Pakistan ಸೃಷ್ಟಿಯಾಯಿತು. ಹೆಚ್ಚಿನ ಕೈಗಾರಿಕೆಗಳು, ಉದ್ಯಮಗಳು Pakistan ದ ಭಾಗಗಳಲ್ಲೇ ನೆಲೆಸಿದ್ವು. ಲಾಹೋರ್, ಕರಾಚಿ, ಪೇಶಾವರ ನಗರಗಳು ಸಾಕಷ್ಟು ಉದ್ಯಮ ಚಟುವಟಿಕೆಗಳ ಕೇಂದ್ರ ಬಿಂದುವಾಗಿದ್ವು. ಈಗ ಬಾಂಗ್ಲಾದೇಶ ಇರುವ ಅಂದಿನ ಪೂರ್ವ Pakistan ದಲ್ಲಿ ಹೆಚ್ಚಿನ ಜವಳಿ ಉದ್ಯಮಗಳು ಕೂಡ ನೆಲೆಸಿದ್ವು. ಹೀಗಾಗಿ Pakistan ಹುಟ್ಟುವಾಗಲೇ ಶ್ರೀಮಂತ ದೇಶವಾಗಿ ಇತ್ತು. ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ಸಿಕ್ಕ ಬಲವನ್ನ Pakistan ಚೆನ್ನಾಗೇ ಕಾಪಾಡ್ಕೊಳ್ತು. ಪೂರ್ವ Pakistan ದ ರೀತಿಯಲ್ಲಿ ಪಶ್ಚಿಮದಲ್ಲೂ ಪಂಜಾಬ್ ಹಾಗೆ ಸಿಂಧ್ನಲ್ಲಿ ಜವಳಿ ಉದ್ಯಮಗಳನ್ನ ಸ್ಥಾಪನೆ ಮಾಡಿತು. ತಯಾರಿಕಾ ಉದ್ಯಮ ವರ್ಷಕ್ಕೆ ಶೇಕಡ ಒಂಬತ್ತು ಪಾಯಿಂಟ್ ನಾಲ್ಕರ ದರದಲ್ಲಿ ಬೆಳೀತಾ ಹೋಯಿತು. ಆಗ ಭಾರತದ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಬೆಳವಣಿಗೆ ಶೇಕಡ ಆರು ಪಾಯಿಂಟ್ ಐದಕ್ಕೇನೆ ಸೀಮಿತವಾಗಿತ್ತು. Pakistan ದ ಸೇನಾ ಮುಖ್ಯಸ್ಥ ಜನರಲ್ ಆಯೂಬ್ ಖಾನ್ ಸಾವಿರದ ಒಂಬೈನೂರ ಐವತ್ತೆಂಟರಿಂದ ಸಾವಿರದ ಒಂಬೈನೂರ ಅರವತ್ತರ ತನಕ Pakistan ದ ಆಡಳಿತ ಚುಕ್ಕಾಣಿಯನ್ನ ಹಿಡ್ಕೊಂಡಿದ್ರು. ಇವರ ಆಡಳಿತದ ಅವಧಿಯಲ್ಲಿ Pakistan ತುಂಬಾನೇ ಅಭಿವೃದ್ಧಿಯನ್ನ ಹೊಂತು. ಖಾಸಗೀಕರಣ, ಉದ್ಯಮ, ರಫ್ತು, ತಯಾರಿಕೆ ಇತ್ಯಾದಿಗೆ ಒತ್ತು ಕೊಡೋ ನೀತಿಗಳನ್ನ ಅವರು ಜಾರಿಗೆ ತಂದರು. ಇವರ ಅವಧಿಯಲ್ಲಿ ಜಿಡಿಪಿ ತಲಾದಾಯ ಶೇಕಡ ನಾಲ್ಕು ಪಾಯಿಂಟ್ ಮೂರರ ವಾರ್ಷಿಕ ದರದಲ್ಲಿ ಜಾಸ್ತಿ ಆಗ್ತಾ ಹೋಯಿತು. ಭಾರತದ ತಲಾದಾಯ ಹೆಚ್ಚಾಗಿದ್ದು ಶೇಕಡ ಒಂದು ಪಾಯಿಂಟ್ ಏಳರಷ್ಟು ಮಾತ್ರ. ರಷ್ಯಾ ಜೊತೆಗೆ ಶೀತಲ ಸಮರದಲ್ಲಿ ಅಮೆರಿಕ ತನ್ನ ಬೆಂಬಲಕ್ಕೆ ಇಟ್ಕೊಂಡಿದ್ದು Pakistan ವನ್ನ. ಹೀಗಾಗಿ Pakistan ಕ್ಕೆ ಅಮೆರಿಕದಿಂದ ಧಾರಾಳವಾಗಿ ಫಂಡಿಂಗ್ ಸಿಗ್ತಾ ಹೋಯಿತು. ಇದನ್ನ ಜನರಲ್ ಆಯೂಬ್ ಬಹಳ ಸಮರ್ಥವಾಗಿ ಬಳಸಿಕೊಂಡ್ರು. Pakistan ದ ಇನ್ಫ್ರಾಸ್ಟ್ರಕ್ಚರ್ ಉತ್ತಮಗೊಂಡಿದ್ದು ಅವಾಗ್ಲೇ. ಜನರಲ್ ಆಯೂಬ್ ನಂತರ Pakistan ದ ಆಡಳಿತದ ಚುಕ್ಕಾಣಿಯನ್ನ ಹಿಡ್ಕೊಂಡವರು ನಡೆಸಿದ ದುರಾಡಳಿತದ ಫಲವಾಗೇನೆ ಈಗ ಈ ದೇಶ ದಿವಾಳಿ ಅಂಚಿಗೆ ಬಂದು ನಿಲ್ಲೋ ಹಾಗಾಗಿದೆ. ಜುಲ್ಫಿಕರ್ ಅಲಿ ಭುಟ್ಟೋ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಮೂವತ್ತೊಂದು ಕೈಗಾರಿಕೆಗಳನ್ನ ರಾಷ್ಟ್ರೀಕರಣಗೊಳಿಸಿದ್ರು. ಜನರಲ್ ಆಯೂಬ್ ಅವರ ಖಾಸಗೀಕರಣ ಪ್ರಯತ್ನವೆಲ್ಲ ನೀರಲ್ಲಿ ಹೋಮ ಮಾಡಿರೋ ರೀತಿಯಲ್ಲಾಯಿತು. ರಾಷ್ಟ್ರೀಕರಣದಿಂದ ವಿದೇಶಿ ಹೂಡಿಕೆದಾರರು Pakistan ದಿಂದ ವಾಪಸ್ ಹೋಗೋದಕ್ಕೆ ಶುರು ಮಾಡಿದ್ರು. ಕ್ರಮೇಣವಾಗಿ ಅಲ್ಲಿಯ ಆರ್ಥಿಕತೆ ತಾಳ ತಪ್ಪೋದಕ್ಕೆ ಶುರುವಾಗಿದ್ದು ಅಲ್ಲಿಂದಾನೆ. ಭಾರತ ಇಂದಿರಾ ಗಾಂಧಿಯವರ ಅವಧಿಯಲ್ಲಿ ರಾಷ್ಟ್ರೀಕರಣ ನೀತಿಯನ್ನ ತಂದಿದ್ರೂನು ಸಾವಿರದ ಒಂಬೈನೂರ ತೊಂಬತ್ತರ ನಂತರ ಉದಾರ ಆರ್ಥಿಕ ನೀತಿ ಅನುಸರಿಸೋದಕ್ಕೆ ಶುರು ಮಾಡ್ತು. ಖಾಸಗಿ ವಲಯ ಅಲ್ಲಿ ಗರಿಗೆದರಿತು. ಭಾರತದ ಪ್ರಗತಿ ಅಲ್ಲಿಂದ ಶುರುವಾಯಿತು. Pakistan ಕ್ಕೆ ಅಷ್ಟರಲ್ಲಾಗ್ಲೇ ಅದರ ಆದ್ಯತೆಗಳೆಲ್ಲವೂ ಚೇಂಜ್ ಆಗಿ ಹೋದ್ವು. ಸರ್ಕಾರಗಳು ಕ್ಷಿಪ್ರವಾಗಿ ಬದಲಾವಣೆಯಾಗ್ತಾ ಹೋದ್ವು. ಮಿಲಿಟರಿ ಮಧ್ಯಪ್ರವೇಶ ತುಂಬಾನೇ ಸುಲಭ ಆಗ್ಬಿಡ್ತು. ಪ್ರಜಾತಾಂತ್ರಿಕತೆ ಬಹಳ ದುರ್ಬಲವಾಯಿತು. ಕೋಲ್ಡ್ ವಾರ್ನಲ್ಲಿ ಅಮೆರಿಕದೊಂದಿಗೆ ಸೇರಿದ್ದು ಸೇರಿದ ಹಾಗೆ ಬೇರೆ ಬೇರೆ ಕಾರಣಕ್ಕೆ ಅಲ್ಲಿ ಭಯೋತ್ಪಾದಕರು ಸೃಷ್ಟಿಯಾಗತೊಡಗಿದ್ರು. ಭಯೋತ್ಪಾದನೆ ಜಾಸ್ತಿ ಆಗೋದಕ್ಕೆ ಶುರುವಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪೂರ್ವ Pakistan ವಾಗಿದ್ದ ಬಾಂಗ್ಲಾದೇಶ ಭಾರತದ ನೆರವಿನಿಂದ ಬೇರ್ಪಟ್ಟು ಸ್ವತಂತ್ರ ರಾಷ್ಟ್ರ ಆಯಿತು. ಇದು Pakistan ದ ಪತನದ ಆರಂಭ ಅಂತಾನೂ ಹೇಳಬಹುದು. ಅಲ್ಲಿಂದ Pakistan ದ ಆದ್ಯತೆಗಳೆಲ್ಲವೂ ಚೇಂಜ್ ಆದ್ವು. ಅಭಿವೃದ್ಧಿಯ ಬದಲಿಗೆ ಮತಾಂಧತೆಗೆ ಜಾಸ್ತಿ ಒತ್ತು ಸಿಗೋದಕ್ಕೆ ಶುರುವಾಯಿತು. ಇನ್ನು ಭಾರತದ ಜೊತೆ Pakistan ಮೂರ್ ಸಲ ಯುದ್ಧ ಮಾಡಿದೆ. ಆದರೆ ಸೋವಿಯತ್ ರಷ್ಯಾ ಹಾಗೂ ಅಫ್ಘಾನಿಸ್ತಾನ ಯುದ್ಧದಲ್ಲಿ ಅಮೆರಿಕ Pakistan ವನ್ನ ಪ್ರಾಕ್ಸಿಯಾಗಿ ಬಳಸಿಕೊಳ್ತು. Pakistan ಕ್ಕೆ ಶಸ್ತ್ರಾಸ್ತ್ರವನ್ನ ಒದಗಿಸ್ತಾ ಇತ್ತು. ಪರಿಣಾಮ Pakistan ಡಿಫೆನ್ಸ್ ಕ್ಷೇತ್ರಕ್ಕೆ ಹೆಚ್ಚಿನ ವೆಚ್ಚ ಮಾಡತೊಡಗಿತು. ಉಗ್ರಗಾಮಿ ಉಪಟಳ ಹೆಚ್ಚಾಯಿತು. ಪ್ರವಾಸೋದ್ಯಮ ಹೂಡಿಕೆ ನಶಿಸೋದಕ್ಕೂ ಕೂಡ ಶುರುವಾಯಿತು. ಅಮೆರಿಕದಿಂದ Pakistan ಕ್ಕೆ ಧಾರಾಳವಾಗಿ ನೆರವು ಸಿಗ್ತಾ ಇತ್ತು. ಇದು Pakistan ಕ್ಕೆ ಒಂದು ರೀತಿಯಲ್ಲಿ ಅವಲಂಬನೆಯ ಮನಸ್ಥಿತಿ ತಂದಿತ್ತು. ಆರ್ಥಿಕತೆಗೆ ಪುಷ್ಟಿ ನೀಡೋದಕ್ಕೆ ವ್ಯಾಪಾರ ವಹಿವಾಟು, ಉದ್ಯಮ ಚಟುವಟಿಕೆ ಹೆಚ್ಚಿಸುವ ಬದಲು ಐಎಂಎಫ್ ಇತ್ಯಾದಿ ಅಂತಾರಾಷ್ಟ್ರೀಯ ಏಜೆನ್ಸಿಗಳಿಂದ ನೆರವಿಗಾಗಿ ಪದೇ ಪದೇ Pakistan ಕೈ ಚಾಚೋ ಹಾಗಾಯಿತು. ಐಎಂಎಫ್ನಿಂದ ಬರೋಬ್ಬರಿ ಇಪ್ಪತ್ಮೂರು ಸಲ ನೆರವಿನ ಪ್ಯಾಕೇಜ್ ಅನ್ನ ಪಡೆದುಕೊಂಡಿದೆ. ಇದರ ಜೊತೆಗೆ Pakistan ಕ್ಕೆ ಚೀನಾ ಕೂಡ ಸಾಕಷ್ಟು ಸಾಲ ಕೊಡ್ತಾ ಇದೆ. ಆದರೆ ಇದಕ್ಕೆ ಬಡ್ಡಿ ದರ ಶೇಕಡ ಆರರ ತನಕ ಇರುತ್ತೆ. ಅದೇ ಐಎಂಎಫ್ನಿಂದ ಪಡೆಯೋ ಸಾಲಕ್ಕೆ ಶೇಕಡ ಮೂರರಷ್ಟು ಮಾತ್ರ ಬಡ್ಡಿ ಇರುತ್ತೆ. ಚೀನಾದಿಂದ ದುಬಾರಿ ಸಾಲ ಪಡೆದು ಅದನ್ನ ಚೀನಾ ಹೇಳಿದ ಯೋಜನೆಗಳಿಗೆ ವಿನಿಯೋಗ ಮಾಡಬೇಕು. ಆ ಯೋಜನೆಗಳು ಚೀನಾಗೆ ಹೆಲ್ಪ್ಫುಲ್ ಆಗ್ತಾ ಇದೆಯೇ ಹೊರತು Pakistan ದ ಆರ್ಥಿಕತೆಗೆ ಸಹಾಯ ಆಗ್ತಾ ಇರೋದು ಕಮ್ಮಿ. ಹೀಗಾಗಿ ನಿರರ್ಥಕ ವೆಚ್ಚಕ್ಕೆ ಸಾಲ ಮಾಡಿ ಬರ್ಬಾದ್ ಸ್ಥಿತಿಗೆ ತಲುಪಿದೆ Pakistan. Pakistan ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇಪ್ಪತ್ತೇಳು ಬಿಲಿಯನ್ ಡಾಲರ್ನಷ್ಟು ರಫ್ತು ಮಾಡಿತ್ತು. ಅದೇ ವರ್ಷ ಅನಿವಾಸಿ ಪಾಕಿಸ್ತಾನರು ತಮ್ಮ ತವರಿಗೆ ಕಳುಹಿಸಿದ ಹಣ ಮೂವತ್ತೊಂದು ಪಾಯಿಂಟ್ ಎರಡು ಬಿಲಿಯನ್ ಡಾಲರ್. ಅಂದ್ರೆ ಹೊರದೇಶಕ್ಕೆ ಹೋಗಿ ದುಡಿಯೋ ಪಾಕಿಸ್ತಾನಿಯರು ತಮ್ಮ ದೇಶದ ಆರ್ಥಿಕತೆಯ ಜೀವಾಳ ಆಗಿದ್ದಾರೆ. ಇದರ ಜೊತೆಗೆ ಭಾರತದಿಂದ Kashmir ವನ್ನ ಹೇಗಾದ್ರೂ ಮಾಡಿ ಕಿತ್ಕೊಳ್ಬೇಕು ಅನ್ನೋ ಧೋರಣೆ Pakistan ಕ್ಕೆ ಹೆಚ್ಚು ಮುಳುವಾಗಿ ಪರಿಣಮಿಸಿತು. ಈ ಮತಾಂಧತೆಯೇ Pakistan ಕ್ಕೆ ವಿವಿಧ ರೀತಿಯಲ್ಲಿ ಹೊಡೆತ ಕೊಟ್ಟಿದೆ. ಭಾರತದೊಂದಿಗೆ ಸಂಬಂಧ ಸುಧಾರಣೆ ಆಗದಂತಾಗಿದೆ. ಭಯೋತ್ಪಾದಕರು ಕೈಮೀರಿ ಹೋಗುವಂತಾಗಿದೆ. ಅನಿವಾರ್ಯವಾಗಿ ಚೀನಾದ ಗಾಳಕ್ಕೆ ಸಿಲುಕೋ ಹಾಗಾಗಿದೆ. ಈಗ ಪಹಲ್ಗಾಮ್ ಮೇಲಾದಂತಹ ದಾಳಿಯಿಂದ ಭಾರತ ಕೂಡ ತಾಳ್ಮೆ ಕಳೆದುಕೊಂಡು ಪಾಕ್ ಜೊತೆಗಿನ ಸಂಬಂಧ, ವ್ಯಾವಹಾರಿಕ ಸಂಬಂಧ ಆಗಿರ್ಬೋದು, ರಫ್ತುವಿನ ವಿಚಾರದಲ್ಲಾಗಿರ್ಬೋದು, ಇದೆಲ್ಲವನ್ನ ಕಡಿತ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಕಠಿಣ ನಿರ್ಧಾರಗಳನ್ನ ತೆಗೆದುಕೊಂಡಿರುವುದರಿಂದ ಕೂಡ ಇದು Pakistan ದ ಆರ್ಥಿಕತೆ ಆಗಿರಬಹುದು, ಉದ್ಯಮ ಕ್ಷೇತ್ರ ಆಗಿರಬಹುದು, ಕೃಷಿ ಕ್ಷೇತ್ರ ಆಗಿರಬಹುದು, ಸಾಮಾಜಿಕವಾಗಿ ಎಲ್ಲ ಕ್ಷೇತ್ರಗಳಲ್ಲಿ ಸಾಕಷ್ಟು ಹೊಡೆತ ಕೊಡೋದು ಗ್ಯಾರಂಟಿ. ಈಗಾಗಲೇ ಸಿಂಧೂ ನದಿ ಒಪ್ಪಂದವನ್ನ ಮುರಿದುಕೊಳ್ಳೋ ನಿರ್ಧಾರಕ್ಕೆ ಭಾರತ ಬಂದಿರೋದ್ರಿಂದ ಅದರಿಂದ ಕೂಡ Pakistan ಕ್ಕೆ ಸಾಕಷ್ಟು ಹೊಡೆತ ಬೀಳುತ್ತೆ. ಈಗಾಗಲೇ ತಿನ್ನೋ ಆಹಾರಕ್ಕೂ ಹಾಹಾಕಾರ ಶುರುವಾಗಿರೋದ್ರಿಂದ ನೀರಿಗೂ ಕೂಡ ಹಾಹಾಕಾರ ಶುರುವಾದ್ರೆ Pakistan ಇನ್ನಷ್ಟು ದಟ್ಟ ದರಿದ್ರ ಪರಿಸ್ಥಿತಿಗೆ ತಲುಪೋ ದಿನಗಳು ದೂರ ಇಲ್ಲ ಅಂತಾನೆ ಹೇಳ್ಬೇಕಾಗತ್ತೆ.
इंडिया की बर्बादी तक बच्चा बच्चा इस मामले पे एक पेज पे है और इंशाअल्लाह जीवे ना मंजूर ना मंजूर, जीवे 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 जीवे, जान से आजादी तक, अब Kashmir की आजादी तक।
तुम उनकी सिक्योरिटी के लिए क्या करते हो? दो हज़ार
की दहशतगर्दी नहीं, ये बल्कि Pakistan की।
हम ये समझते हैं कि ये बराह रास्त Pakistan पे हमला है, Pakistan की सालमियत पे हमला है, ये आबी दहशतगर्दी है। इसके अंदर आलमी इदारों को आगे बढ़कर हिंदुस्तान को उनके अज़ाइम से रोकना चाहिए। और मैं समझता हूँ कि ये ऐसा नहीं है कि एक आ, हमला हुआ और उस हमले के बाद ये सब कुछ किया गया, ये पहले से प्लान था।
एक फॉल्स फ्लैग ऑपरेशन करके एक प्री प्लान देखें जिस तरह से सारा एक मामला किया गया कि रात उसने ये बात कही कि अपने सफारती ताल्लुकात को महदूद करने की बात की, पाकिस्तानियों को चौबीस घंटे में हिंदुस्तान को से जाने का कहा और उसके साथ सिंध, सबसे बड़ा मामला कि सिंध तास मुआहदे को ख़त्म करने की बात किया। तो ये सारी चीज़ें वाज़ेह तौर पर नज़र आ रही हैं, ये एक स्क्रिप्टेड है, प्री प्लान है। इस ऑपरेशन को खुद ही हिंदुस्तान ने डिज़ाइन किया है और उसके बाद फिर उसकी आड़ के अंदर वो सिंध तास मुआहदे को ख़त्म करना चाहता है।